ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಇವತ್ತು ಕ್ರಾಶ್ ಆಗಿರುವಂತ ಒಂದು ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಯಾಕಂದ್ರೆ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿದ್ದಾವೆ. ಜೊತೆಗೆ ನಾನು ಫಸ್ಟ್ ವಿಡಿಯೋದಲ್ಲಿ ಕವರ್ ಮಾಡಿಲ್ಲ, ಯಾಕಂದ್ರೆ ಸಪರೇಟ್ ವಿಡಿಯೋ ಕವರ್ ಮಾಡೋಣ ಅಂತ ಅದರಲ್ಲಿ ಮೆನ್ಷನ್ ಮಾಡಲಿಲ್ಲ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ Tata Motors ಲಿಮಿಟೆಡ್. ಇವತ್ತು ನೋಡಬಹುದು ಮೋರ್ ದೆನ್ ಎಂಟು ಪರ್ಸೆಂಟ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಮೊನ್ನೆ ತಾನೇ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ನಾನು ಶನಿವಾರದ ವಿಡಿಯೋದಲ್ಲಿ ರಿಸಲ್ಟ್ ಅನ್ನು ಕೂಡ ಕವರ್ ಮಾಡಿದ್ದೆ. ಸೋಮವಾರ ಧಮಾಕ ಸೃಷ್ಟಿಸುತ್ತಾ ಈ ಷೇರು ಅಂತ. ಸೊ ಧಮಾಕ ಆಗಿದೆ, ಬಟ್ ನೆಗೆಟಿವ್ ಧಮಾಕ ಆಗಿದೆ. ಹಾಗಾದ್ರೆ ಯಾಕೆ ಈ ಷೇರು ಇವತ್ತು ಈ ರೀತಿ ಡೌನ್ ಆಯ್ತು, ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಹೆಡ್ಲೈನ್ ಗಳನ್ನ ನೋಡಬಹುದು. Tata Motors shares fall nine percent on downgrades after Q four results. ಹಾಗೆ ಇಲ್ಲೂ ಕೂಡ ನೋಡಬಹುದು, after multiple downgrades post cautious commentary. ಹಾಗೆ ಇಲ್ಲೂ ಕೂಡ ನೋಡಬಹುದು, tanks nine percent after Q four results. ಹಾಗಾದ್ರೆ ರಿಸಲ್ಟ್ ಚೆನ್ನಾಗಿಲ್ವಾ? ನಾವೀಗಾಗಲೇ ರಿಸಲ್ಟ್ ಅನ್ನ ಶನಿವಾರದ ವಿಡಿಯೋದಲ್ಲೇ ನೋಡಿದ್ವಿ. ಸ್ಟಿಲ್ ಒಂದ್ಸಲ ಹೈಲೈಟ್ಸ್ ಅನ್ನ ನೋಡೋದಾದ್ರೆ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ಓಪನ್ ಮಾಡಿದೀನಿ, ನೋಡಬಹುದು. ರೆವಿನ್ಯೂ ನಲ್ಲಿ ಒಂದ್ ಲಕ್ಷದ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರು ಲಾಸ್ಟ್ ಇಯರ್ ಹೋಲ್ಸಿದ್ರೆ ಚೆನ್ನಾಗಿದೆ, ಲಾಸ್ಟ್ ಕ್ವಾರ್ಟರ್ ಹೋಲ್ಸಿದ್ರು ಕೂಡ ಚೆನ್ನಾಗಿದೆ ರೆವೆನ್ಯೂ. ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಕ್ವಾರ್ಟರ್ಲಿ ಹೋಲ್ಸಿದ್ರು ಸರಿ ಅಥವಾ ಇಯರ್ಲಿ ಪರ್ಫಾರ್ಮೆನ್ಸ್ ಗೆ ಹೋಲ್ಸಿದ್ರೆ ಸರಿ, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಐದು ಸಾವಿರದ ನಾನೂರ ತೊಂಬತ್ತಾರು ಕೋಟಿಯಿಂದ ಹದಿನೇಳು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಕೋಟಿಗೆ ಹೋಗಿದೆ. ಹಿಂದಿನ ಕ್ವಾರ್ಟರ್ ಏಳು ಸಾವಿರದ ನೂರ ನಲವತ್ತೈದು ಕೋಟಿ ಇತ್ತು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗಾದ್ರೆ ಸ್ಟಿಲ್ ಯಾಕೆ ಸ್ಟಾಕ್ ಅಲ್ಲಿ ಈ ರೀತಿ ಇವತ್ತು ಡೌನ್ ಫಾಲ್ ಕಂಡು ಬಂತು? ಸೊ ಮೋರ್ ದೆನ್ ಏಟ್ ಪರ್ಸೆಂಟ್ ಅಥವಾ ನೈನ್ ಪರ್ಸೆಂಟ್ ವರೆಗೂ ಅಂತ ನೋಡೋದಾದ್ರೆ ಇಲ್ಲಿ ಕೆಲವು ಬ್ರೋಕರೇಜಸ್ ಸ್ಟಾಕ್ ಅನ್ನ ಡೌನ್ ಗ್ರೇಡ್ ಮಾಡಿದ್ದಾವೆ. ಅದಕ್ಕೆ ಅವರು ಹಲವಾರು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ನೋಡಬಹುದು, major global brokerages Goldman Sachs, Morgan Stanley and Nomura downgraded the Nifty stock while Citi suspended rating on Tata Motors following weaker outlook for F Y twenty five. ಅಂದ್ರೆ ಕರೆಂಟ್ ರಿಸಲ್ಟ್ ಏನೋ ಚೆನ್ನಾಗಿದೆ, ಬಟ್ ಔಟ್ಲುಕ್ ಏನಿದೆ especially financial year twenty five ಇದು ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಹಾಗಾಗಿನೇ ಈ ನಾಲ್ಕು ಬ್ರೋಕರೇಜಸ್ ಡೌನ್ ಗ್ರೇಡ್ ಮಾಡಿದವೆ ಕಂಪನಿಯ ರೇಟಿಂಗ್ ಅನ್ನ. ಹಾಗೆ ನೊಮುರಾದವರು ಕಾರಣ ಕೊಟ್ಟಿರೋದನ್ನ ನೀವು ಇಲ್ಲಿ ನೋಡಬಹುದು. J L R could face demand risk and the growth in commercial vehicles would also moderate. Commercial vehicles ಅಲ್ಲೂ ಕೂಡ ಗ್ರೋತ್ ಅಷ್ಟು ದೊಡ್ಡ ಮಟ್ಟದಲ್ಲಿ ಇರುವಂತಹ ಚಾನ್ಸಸ್ ಕಡಿಮೆ. ಹಾಗೆ ಜೆ ಎಲ್ ಆರ್ ಡಿಮಾಂಡ್ ಕೂಡ ರಿಸ್ಕ್ ಇದೆ ಅನ್ನೋ ಪಾಯಿಂಟ್ ಅನ್ನ ಹೈಲೈಟ್ ಮಾಡಿದ್ದಾರೆ. At the same time target price ಅನ್ನ ಜಾಸ್ತಿ ಮಾಡಿದ್ದಾರೆ. ಇವರು ಖಂಡಿತ ಡೌನ್ ಗ್ರೇಡ್ ಮಾಡಿದ್ದಾರೆ ಸ್ಟಾಕ್ ಅನ್ನ, ಆದ್ರೆ ಟಾರ್ಗೆಟ್ ಪ್ರೈಸ್ ಅನ್ನ ನೋಡಬಹುದು ಸಾವಿರದ ನೂರ ನಲವತ್ತೊಂದಕ್ಕೆ ಕೊಟ್ಟಿದ್ದಾರೆ. ಮುಂಚೆ ಸಾವಿರದ ಐವತ್ತೇಳು ಟಾರ್ಗೆಟ್ ಕೊಟ್ಟಿದ್ರು, ಈಗ ಸಾವಿರದ ನೂರ ನಲವತ್ತೊಂದು ಕೊಟ್ಟಿದ್ದಾರೆ. Citing steady performance and fair value, ಈ ಕಾರಣಕ್ಕೆ ಅಪ್ಗ್ರೇಡ್ ಕೂಡ ಮಾಡಿದ್ದಾರೆ ಟಾರ್ಗೆಟ್ ಅನ್ನ. ಒಂಥರ ಮಿಕ್ಸ್ಡ್ ರಿಯಾಕ್ಷನ್ ಅಂತಾನೆ ಹೇಳ್ಬೋದು ಇವ್ರ ಕಡೆಯಿಂದ ಬಂದಿರುವಂತದ್ದು. ಹಾಗೆ ಮೊರ್ಗನ್ ಸ್ಟ್ಯಾನ್ಲಿ ಅವರು ಕೂಡ ಡೌನ್ ಗ್ರೇಡ್ ಮಾಡಿದ್ದಾರೆ. ಓವರ್ ವೇಟ್ ಇಂದ ಈಕ್ವಲ್ ವೇಟ್ ತಂದಿದ್ದಾರೆ. ಇವರು ಸೆಲ್ ರೇಟಿಂಗ್ ಅನ್ನ ಕೊಟ್ಟಿಲ್ಲ, ಸದ್ಯದ ಮಟ್ಟಿಗೆ ಓವರ್ ವೇಟ್ ಇಂದ ಈಕ್ವಲ್ ರೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಟಾರ್ಗೆಟ್ ಪ್ರೈಸ್ ಇವರು ಕೂಡ ನೋಡಬಹುದು ಸಾವಿರದ ನೂರು ಕೊಟ್ಟಿದ್ದಾರೆ. ಮುಂಚೆ ಸಾವಿರದ ಹದಿಮೂರು ಇತ್ತು, ಈಗ ಸಾವಿರದ ನೂರು ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಿ ಪ್ರೈಸ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಅದಕ್ಕೆ ಕಾರಣ ಕೂಡ ಕೊಟ್ಟಿದ್ದಾರೆ, ನೋಡಬಹುದು. It said that a sharp E V pickup led turn around in F Y twenty five would be a key upside risk to track. ಅಂದ್ರೆ ಮುಂದಿನ ದಿನಗಳಲ್ಲಿ ಇ ವಿ ಸೆಗ್ಮೆಂಟ್ ಏನಿದೆ, ಅದರಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅನ್ನೋದನ್ನ ಟ್ರ್ಯಾಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಯಾಕೆಂತಂದ್ರೆ ಲಾಸ್ಟ್ ಟ್ವೆಂಟಿ ಟ್ವೆಂಟಿ ಇಂದ ಕೂಡ ಇ ವಿ ಸೆಗ್ಮೆಂಟ್ ತುಂಬಾ ಒಳ್ಳೆ ಗ್ರೋತ್ ಕಂಡು ಬಂದಿತ್ತು. ಎಫ್ I twenty five ಅಲ್ಲೂ ಅದೇ ರೀತಿ ಇರುತ್ತಾ, ಅದನ್ನ ಟ್ರಾಕ್ ಮಾಡಬೇಕಾಗಿದೆ ಅಂತ ಹೇಳಿದ್ದಾರೆ ಮೋರ್ಗನ್ ಸ್ಟ್ಯಾನ್ಲಿ ಅವರು. ಹಾಗೆ ಸಿಟಿ ಅವರು ಟಾಟಾ ಮೋಟಾರ್ಸ್ ರೇಟಿಂಗ್ ಅನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೆ ಕೊಟ್ಟಿರುವಂತಹ ಕಾರಣ ನೋಡಬಹುದು. The outlook is cautiously optimistic. So company ಏನ್ ಔಟ್ಲುಕ್ ಕೊಟ್ಟಿದೆ, ಅದು ನಾವು ಹುಷಾರಾಗಿ ಹೆಜ್ಜೆ ಇಡಬೇಕು, ಅವರೇನೋ ಆಪ್ಟಿಮಿಸ್ಟಿಕ್ ಆಗಿದ್ದಾರೆ, ಅಷ್ಟು ಗ್ರೋತ್ ಕಂಡು ಬರುತ್ತಾ, ಅದನ್ನ ನೋಡ್ಬೇಕು. ಸೊ ಈ ರೀತಿ ಸ್ಟೇಟ್ಮೆಂಟ್ ಅವರದು. ಸೊ ಈಗ ನೋಡಬಹುದು, ಮೋತಿಲಾಲ್ ಓಸ್ವಾಲ್ ಅವರು ಹೇಳಿರುವಂತದ್ದು, "We expect J L R margins to remain stable over F Y twenty four twenty six." ಅಂದ್ರೆ ಇಲ್ಲಿ ಮಾರ್ಜಿನ್ ಅಲ್ಲಿ ಸ್ಟೇಬಲ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ಗ್ರೋತ್ ಕಂಡು ಬರುವಂತ ಚಾನ್ಸಸ್ ಕಡಿಮೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇವರು, ಅಂದ್ರೆ ಮೋತಿಲಾಲ್ ಓಸ್ವಾಲ್ ಅವರು. ಸೊ ಅದಕ್ಕೆ ಇನ್ನೂ ಹಲವು ಕಾರಣಗಳನ್ನು ಕೊಟ್ಟಿದ್ದಾರೆ. ನೀವು ಈ ಪ್ಯಾರಾಗ್ರಾಫ್ ಅನ್ನ ಬೇಕಾದ್ರೆ ಒಂದ್ಸಲ ಓದ್ಕೊಳ್ಬಹುದು. ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ಅವರು ಮೆನ್ಷನ್ ಮಾಡಿದ್ದಾರೆ ಕೂಡ. ಸೊ ನೀವು ಇಲ್ಲಿ ನೋಡಬಹುದು, "Even in India business, both C V and E V businesses are seeing moderation in demand." ಇದು ತುಂಬಾನೇ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಆಗುತ್ತೆ. ಸೊ ಓವರ್ ಆಲ್ ಕಂಪನಿಯ ಪರ್ಫಾರ್ಮೆನ್ಸ್ ಸ್ಟೇಬಲ್ ಇರುವಂತ ಚಾನ್ಸಸ್ ಇದೆ. ಆ ಎಕ್ಸ್ಪೆಕ್ಟೇಷನ್ ಮೇಲೆ ಇವರೆಲ್ಲನೂ ಕೂಡ ಡೌನ್ ಗ್ರೇಡ್ ಮಾಡಿದ್ದಾರೆ. ಇದೆಲ್ಲನೂ ಕೂಡ ಎಕ್ಸ್ಪೆಕ್ಟೇಷನ್ಸ್ ಅಷ್ಟೇ, ರಿಯಾಲಿಟಿ ಹೇಗಿರುತ್ತೆ ಗೊತ್ತಿಲ್ಲ. ಯಾರಿಗೊತ್ತು, ರಿಯಾಲಿಟಿನಲ್ಲಿ ಕಂಪನಿ ಮುಂದಿನ ಕ್ವಾರ್ಟರ್ಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು ಅಥವಾ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡಬಹುದು. ಸೊ ಎರಡೂ ರೀತಿಯ ಚಾನ್ಸಸ್ ಇರುತ್ತೆ. ಸೊ ಇವರು ಹೇಳಿರುವಂತ ಫ್ಲಾಟ್ ಪರ್ಫಾರ್ಮೆನ್ಸ್ ಏನಾದ್ರೂ ಕಂಡು ಬಂದ್ರೆ, as usual stock normal trading ಅಲ್ಲಿ ಕಂಟಿನ್ಯೂ ಆಗುತ್ತೆ ಅಥವಾ ಕನ್ಸಾಲಿಡೇಟ್ ಆಗ್ಬೋದು ಒಂದು ಲೆವೆಲ್ ಅಲ್ಲಿ. ಇನ್ ಕೇಸ್ ಏನಾದ್ರೂ ಒಳ್ಳೆ ಗ್ರೋತ್ ಏನಾದ್ರೂ ಕಂಡು ಬಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ, ಖಂಡಿತ ಅಂತ ಸಮಯದಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ಇದು ಮೈನ್ ರೀಸನ್ ಆಗಿತ್ತು ಇವತ್ತು ಟಾಟಾ ಮೋಟಾರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ. ಸೊ ಹಾಗೆ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ವಿಚಾರಗಳನ್ನು ಕೂಡ ನಾವು ನೋಡೋದಾದ್ರೆ, ಸೊ ನಾವು ನೀವು ಇಲ್ಲಿ ನೋಡಬಹುದು historical F I I holding ಅನ್ನ. ಎಫ್ ಐ ಎಸ್ ಹೋಲ್ಡಿಂಗ್ ಇತ್ತೀಚಿನ ದಿನಗಳಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ. ಇಲ್ಲಿ up to December twenty twenty two constant ಇತ್ತು, ಅಲ್ಲೇ ಮೇಲೆ ಕೆಳಗೆ ಆಗ್ತಾ ಇತ್ತು. ನಂತರ ನೋಡಬಹುದು, March, June, September, December, March slow ಆಗಿ ಟೇಕ್ ಆಫ್ ಆಗಿದೆ. ಅಂದ್ರೆ ಅವರು ಹೈಕ್ ಮಾಡಿದ್ದಾರೆ. ಹಾಗೆ ಮ್ಯೂಚುವಲ್ ಫಂಡ್ ಹೋಲ್ಡಿಂಗ್ ಅನ್ನ ನೋಡಿದ್ರೆ, ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಹೋಲಿಸಿದ್ರೆ ಮಾರ್ಚ್ ಅಲ್ಲಿ ಸ್ವಲ್ಪ ಕಡಿಮೆ ಕೂಡ ಮಾಡಿದ್ದಾರೆ ಇವರ ಹೋಲ್ಡಿಂಗ್ ಅನ್ನ. ನಾವು ಇದನ್ನ ಸ್ಕ್ರೀನರ್ ಅಲ್ಲಿ ನೋಡಿದ್ರೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ನೋಡಬಹುದು, F I S December twenty twenty two ಇಂದ ಕೂಡ ಪ್ರತಿ ಕ್ವಾರ್ಟರ್ ಅಲ್ಲೂ ಕೂಡ ಬೈ ಮಾಡ್ತಾನೆ ಇದ್ದಾರೆ till March twenty twenty four ವರೆಗೂ. ಹಾಗೆ ಡಿ I S ಕೂಡ ನೋಡಬಹುದು, ಇವರು ಕೂಡ ಬೈ ಮಾಡಿದ್ರು up to September twenty twenty three ವರೆಗೂ. ನಂತರ ಸ್ವಲ್ಪ ಸೆಲ್ ಮಾಡಿದ್ರು. ನಂತರ ಈಗಲೂ ಕೂಡ ಸ್ವಲ್ಪ ಸೆಲ್ ಮಾಡಿದ್ದಾರೆ. At the same time public holding ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಸ್ಟಾಕ್ ಯಾಕೆ ಬಿತ್ತು ಅನ್ನೋದು ನಮಗೆ ಗೊತ್ತಾಯ್ತು. ಸೊ ಈಗ ಇಂಪಾರ್ಟೆಂಟ್ ವಿಚಾರಕ್ಕೆ ಬರೋಣ. ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ, ನಂತರ ನಾವೇನ್ ಮಾಡಬೇಕು ಇಂತಹ ಸಮಯದಲ್ಲಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನೋಡಬಹುದು, ಮೂರುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಏಯ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ four forty two percent positive ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಈ ಸ್ಟಾಕ್ ಮಾಡಿದೆ. ಇದು ಕಂಪನಿಯ ಪರ್ಫಾರ್ಮೆನ್ಸ್ ಆಯ್ತು. ಹಾಗಾದ್ರೆ ನಾವೇನ್ ಮಾಡ್ಬೇಕು? ಇದು ಎಲ್ರಿಗೂ ಮೂಡುವಂತ ಪ್ರಶ್ನೆ. ನಾನು ಯಾವಾಗ್ಲೂ ಒಂದು ಮಾತನ್ನ ರಿಪೀಟ್ ಮಾಡ್ತೀನಿ.
As a long term investor ಈ ರೀತಿಯ ಟಾರ್ಗೆಟ್ಗಳಿಗೆ ಅಥವಾ ಡೌನ್ ಗ್ರೇಡ್ಗಳಿಗೆ, ಅಪ್ ಗ್ರೇಡ್ಗಳಿಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಸೊ ನನ್ನ ಪ್ರಕಾರ. ಯಾಕೆಂತಂದ್ರೆ ಪ್ರತಿದಿನ ಕೂಡ ಒಬ್ರಲ್ಲ ಒಬ್ರು ಬ್ರೋಕರೇಜಸ್ ಬಂದು ಬೈ ರೇಟಿಂಗ್ ಅನ್ನ ಕೊಡ್ತಿರ್ತಾರೆ, ಇನ್ನೊಬ್ರು ಸೆಲ್ ರೇಟಿಂಗ್ ಅನ್ನ ಕೊಡ್ತಿರ್ತಾರೆ, ಇನ್ನೊಬ್ರು ಹೋಲ್ಡ್ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ. ನಾವು ಇವರನ್ನ ನೆಚ್ಕೊಂಡು ಏನಾದ್ರು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ತೀವಿ ಅಂತಂದ್ರೆ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಲಾಂಗ್ ಟರ್ಮ್ ಯಾವ ಸ್ಟಾಕ್ ಇರೋದಿಲ್ಲ. ತಿಂಗಳಿಗೆ ಒಂದ್ಸಲನೂ ಖಾಲಿ ಆಗ್ಬೋದು, ಆರು ತಿಂಗಳಿಗೆ ಒಂದ್ಸಲನೂ ಖಾಲಿ ಆಗ್ಬೋದು ನಮ್ಮ ಪೋರ್ಟ್ಫೋಲಿಯೋ. ಅಥವಾ ಪ್ರತಿದಿನ ಕೂಡ ಒಂದ್ ಸೆಲ್ ಮಾಡೋದು, ಒಂದ್ ಬೈ ಮಾಡೋದು, ಒಂದ್ ಸೆಲ್ ಮಾಡೋದು, ಒಂದ್ ಬೈ ಮಾಡೋದು ಮಾಡ್ತಾ ಇರಬೇಕಾಗುತ್ತೆ. So as a long term investor ನಾವು ಕಂಪನಿಯನ್ನ ಹೋಲ್ಡ್ ಮಾಡಬೇಕು. ಯಾಕಂದ್ರೆ ಯಾವುದೇ ಕಂಪನಿಯನ್ನ ತಗೊಳ್ಳಿ, ಎಲ್ಲ ಕಂಪನಿಯಲ್ಲೂ ಕೂಡ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ನೀವು ಟಾಟಾ ಮೋಟಾರ್ಸ್ ಅನ್ನೇ ತಗೊಂಡ್ರೆ ಸೊ ನೀವು ಇಲ್ಲಿ ನೋಡ್ಬೋದು, ಎರಡ್ ಸಾವಿರದ ಹದಿನಾರರಿಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು ಸ್ಟಾಕ್. ನೋಡ್ಬೋದು, ಏಯ್ಟಿ ಏಯ್ಟ್ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಸೊ ನಂತರ ಅಷ್ಟೇ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡ್ತು. ಅದಕ್ಕೆ ನಾವು ಇ ವಿ ಸೆಗ್ಮೆಂಟ್ ಗೆ thanks ಹೇಳ್ಬೇಕು. ಯಾಕಂದ್ರೆ ಅದೇ ಈ ಕಂಪನಿಯ ರಿಕವರಿಗೆ ಕಾರಣ ಆಗಿದ್ದು ಕೂಡ. ತುಂಬಾ ಜನ ಇನ್ವೆಸ್ಟ್ ಮಾಡಿರೋದೇ ಎಲೆಕ್ಟ್ರಿಕ್ ವೆಹಿಕಲ್ ನ ಕಾರಣಕ್ಕೆ, ಎಲೆಕ್ಟ್ರಿಕ್ ಕಾರ್ಸ್ ನ ಕಾರಣಕ್ಕೆ ಈ ಸ್ಟಾಕ್ ಅಲ್ಲಿ. ಕೋವಿಡ್ ಕ್ರಾಶ್ ಅಲ್ಲಿ ಈ ಸ್ಟಾಕ್ ಬಿಲೋ ಹಂಡ್ರೆಡ್ ರುಪೀಸ್ ಬಂದಿತ್ತು. If I'm not wrong, sixty four sixty five rupees ವರೆಗೂ ಕೂಡ ಈ ಸ್ಟಾಕ್ ಬಂದಿತ್ತು. ನಂತರ ಅಷ್ಟೇ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತು. ಜೊತೆಗೆ ದೊಡ್ಡ ಮಟ್ಟದ ಸಾಲ ಇತ್ತು ಕಂಪನಿಗೆ. ಕಂಪನಿಯ ಮ್ಯಾನೇಜ್ಮೆಂಟ್ ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ನಾವು ಕಂಪನಿಯನ್ನ ಡೆಟ್ ಫ್ರೀ ಮಾಡ್ತೀವಿ ಅಂತ ಹೇಳ್ತು. ಆ ನಿಟ್ಟಿನಲ್ಲಿ ಕೆಲಸ ಕೂಡ ಮಾಡ್ತಾ ಇದೆ. ನಾನು ಶನಿವಾರದ ವಿಡಿಯೋದಲ್ಲಿ ಅದನ್ನ ಕವರ್ ಮಾಡಿದೀನಿ ಕೂಡ. ಒಂದ್ಸಲ ಬೇಕಿದ್ರೆ ಆ ವಿಡಿಯೋ ನೋಡಿ ಅಥವಾ ಟಾಟಾ ಮೋಟಾರ್ಸ್ ನ ಬ್ಯಾಲೆನ್ಸ್ ಶೀಟ್ ಚೆಕ್ ಮಾಡಿ. ದಿನೇ ದಿನೇ ಸಾಲ ಕಡಿಮೆ ಆಗ್ತಾ ಇದೆ. ಈಗ ಅರೌಂಡ್ ಐದ್ ಸಾವಿರ ಕೋಟಿ ಇದೆ. ಸೊ ಮೇ ಬಿ ಮುಂದಿನ ದಿನಗಳಲ್ಲಿ ಅದು ಕೂಡ ಕ್ಲಿಯರ್ ಆಗುತ್ತೆ. ಯಾಕಂದ್ರೆ ಟಾಟಾ ಮೋಟಾರ್ಸ್ ನ ಮ್ಯಾನೇಜ್ಮೆಂಟ್ ಹೇಳಿದೆ ಅಂತಂದ್ರೆ ಆಬ್ವಿಯಸ್ಲಿ ಅವರು ಮಾಡೇ ಮಾಡ್ತಾರೆ. ಆ ನಂಬಿಕೆ ಮಾರ್ಕೆಟ್ಗಿದೆ. ಸೊ ನಾನು ಹೇಳೋದಿಷ್ಟೇ, ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡು ನೀವು ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ಆರಾಮಾಗಿ ಹೋಲ್ಡ್ ಮಾಡ್ಬೋದು. ಹಾಗಾದ್ರೆ ನಾಳೆ ಕೂಡ ಸ್ಟಾಕ್ ಇದೇ ರೀತಿ ಡೌನ್ ಆಗುತ್ತಾ? ಖಂಡಿತ ಅದು ಯಾರಿಗೂ ಗೊತ್ತಿರೋದಿಲ್ಲ. ಸೊ ನನಗೂ ಕೂಡ ಗೊತ್ತಿಲ್ಲ. ಇನ್ ಕೇಸ್ ನಾವು ಸ್ವಲ್ಪ ಟೆಕ್ನಿಕಲ್ಸ್ ಅನ್ನ ಏನಾದರೂ ನೋಡೋದು, ಯೂಶಲಿ ನಾನು ಇದಕ್ಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಅನ್ನ ಕೊಡಲ್ಲ. ಒಂದ್ಸಲ ಒಂದ್ ಲೈನ್ ಡ್ರಾ ಮಾಡಿದ್ರೆ ಸಪೋರ್ಟ್ ಝೋನ್ ಅಲ್ಲಿ ಇದೆ ಸದ್ಯದ ಮಟ್ಟಿಗೆ. ಸೊ ನೀವು ಇಲ್ಲಿ ನೋಡ್ಬೋದು, ಹಿಂದೆ ಒಂದ್ಸಲ ಅಂದ್ರೆ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಇಲ್ಲಿ ಡೌನ್ ಕೂಡ ಬಂದಿತ್ತು ನೋಡಬಹುದು. ಹ್ಯಾಂಗಿಂಗ್ ಮ್ಯಾನ್ ಕ್ಯಾಂಡಲ್ ಕಂಡು ಬಂದಿತ್ತು ಅಥವಾ ಹ್ಯಾಮರ್ ಅಂತಾನು ಕೂಡ ಕರೀತಾರೆ. ಅದ್ರ ನಂತರ ಒಳ್ಳೆ ಪುಲ್ ಬ್ಯಾಕ್ ಕೂಡ ಬಂದಿತ್ತು. ಸೊ ನಂತರ ಈಗ ಸಡನ್ ಆಗಿ ಡೌನ್ ಆಗಿದೆ. ಇನ್ ಕೇಸ್ ನಾಳೆ ಈ ಲೆವೆಲ್ ಅನ್ನ ಬ್ರೇಕ್ ಮಾಡಿ ಇನ್ ಸ್ವಲ್ಪ ಕೆಳಗಡೆ ಹೋದ್ರೆ ಸೊ ಖಂಡಿತ ಇನ್ನು ಒಂದಷ್ಟು ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಆಸ್ ಆಫ್ now support zone ಅಲ್ಲಿ ಇದೆ. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ಇದು ಟೆಕ್ನಿಕಲಿ ನೋಡೋದಾದ್ರೆ ಇನ್ ಕೇಸ್ ಈ ಲೆವೆಲ್ ಅನ್ನ ಬ್ರೇಕ್ ಮಾಡಿದ್ರೆ ಇನ್ನು ಒಂದಷ್ಟು ಕೆಳಗಡೆ ಹೋಗುವಂತ ಚಾನ್ಸಸ್ ಇರುತ್ತೆ. ಸೊ ನನ್ನ ಫೈನಲ್ ವರ್ಡ್ಸ್ ಇಷ್ಟೇ. As a long term investor ನಾನಂತೂ ಯಾವ ಸ್ಟಾಕ್ ಅನ್ನು ಬ್ರೋಕರೇಜಸ್ ರೇಟಿಂಗ್ ಅನ್ನ ನೋಡಿ ಡಿಸಿಷನ್ ತಗೊಳ್ಳೋದಿಲ್ಲ. ಸೊ ನಾನು ಕಂಪನಿಯನ್ನ ಸ್ಟಡಿ ಮಾಡ್ತೀನಿ. ಕಂಪನಿಯಲ್ಲಿ ಪಾಸಿಟಿವ್ಸ್ ಇದೆ, ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೆ ರಿಟರ್ನ್ಸ್ ಇಲ್ಲಿ ಜನರೇಟ್ ಆಗ್ಬೋದು ಅನ್ಸಿದ್ರೆ ಸೊ ಅಂತ ಕಡೆ ಕಂಟಿನ್ಯೂ ಮಾಡ್ತೀನಿ. ಆ ಸ್ಟಾಕ್ ಶಾರ್ಟ್ ಟರ್ಮ್ ಅಲ್ಲಿ ಬಿದ್ರು ಸರಿ, ಎದ್ರು ಸರಿ, ಸೊ ಅದಕ್ಕೆಲ್ಲ ಹೆಚ್ಚಿನ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಇದನ್ನೇ ಫಾಲೋ ಮಾಡಬೇಕು ಕೂಡ. ಇದು ನನ್ನ ಪರ್ಸನಲ್ ಒಪಿನಿಯನ್. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸೊ ಮೊನ್ನೆ ತಾನೇ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದೀನಿ ಕಂಪನಿ ಬಗ್ಗೆ. ಸೊ ಈ ವಿಡಿಯೋ ನೋಡಿ ಒಂದ್ಸಲ, ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಆ ವಿಡಿಯೋದಲ್ಲೂ ಕೂಡ ನಿಮ್ಗೆ ಒಂದಷ್ಟು ಮಾಹಿತಿ ಸಿಗ್ಬೋದು ಕಂಪನಿ ಬಗ್ಗೆ, ಕಂಪನಿಯ ಬಿಸ್ನೆಸ್ ಬಗ್ಗೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.